ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಸಿಗುವ ಸವಲತ್ತು ಸೌಲಭ್ಯಗಳನ್ನು ನೋಡಿದ್ರೆ ನಮ್ಮ ಮಕ್ಕಳನ್ನ ಅದೇ ಶಾಲೆ ಕಾಲೇಜಿಗೆ ಕಳಿಸ್ಬೇಕಪ್ಪ ಅನ್ನೋ ಪಾಲಕರು ಅನೇಕರು. ಜೊತೆಗೆ ಆರ್ಥಿಕ ಅಶಕ್ತ ಕುಟುಂಬಗಳಿಗೂ ಅದೇ ಆಸೆ. ಆದ್ರೆ ಕೆಲವು ಸವಲತ್ತುಗಳು ಸಿಗದೆ ಹೋದ್ರೆ ತುಟ್ಟಿ ಪಿಟ್ಟಕ್ಕನ್ನದೇ ಇದ್ದುದ್ರಲ್ಲೇ ಸುಧಾರಿಸ್ಕೊಂಡು ಹೋಗ್ಬೇಕು. ಏಕೆಂದ್ರೆ ಖಾಸಗಿ ಶಾಲೇಜು ಕಾಲೇಜುಗಳ ಶುಲ್ಕ ದುಬಾರಿ ಆಗುತ್ತದಲ್ಲ, ಅದಕ್ಕೆ ಕಣ್ರಿ. ಅಂಥದ್ದೊಂದು ಪರಿಸ್ಥಿತಿ ರಾಯಚೂರು ಜಿಲ್ಲೆ ಹಟ್ಟಿ ಚಿನ್ನದ ಗಣಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿನ ಕೊರತೆಗಳು ಎದ್ದು ಕಾಣ್ತಿದೆ. ನಾಲ್ಕು ದಶಕಗಳ ಹಿಂದೆ ಆರಂಭಿಸಿದ ಈ ಕಾಲೇಜಿನಲ್ಲಿ ಹದಿನಾರು ಕೊಠಡಿಗಳಿವೆ. ಐದು ಜನ ಕಾಯಂ ಸಿಬ್ಬಂದಿಯೊಂದಿಗಿನ ಏಳು ಜನ ಅತಿಥಿ ಉಪನ್ಯಾಸಕರನ್ನ ಮತ್ತು ನೂರ ತೊಂಬತ್ತೈದು ವಿದ್ಯಾರ್ಥಿಗಳನ್ನು ಹೊಂದಿದೆ. ಅಷ್ಟು ಕೊಠಡಿಗಳಲ್ಲಿ ನಾಲ್ಕು ಕೊಠಡಿಗಳು ಮಾತ್ರ ವಿದ್ಯಾರ್ಥಿಗಳ ಬಳಕೆಗೆ ಯೋಗ್ಯವಾಗಿ ಕಲಾ, ವಾಣಿಜ್ಯ, ವಿಜ್ಞಾನ ವಿಭಾಗದ ತರಗತಿಗಳು ನಡೀತಿದೆ. ಉಳಿದ ಕೋಣೆಗಳು ಬಳಕೆಗೆ ಅಯೋಗ್ಯ ಎನಿಸಿವೆ. ಇಷ್ಟೆಲ್ಲ ವಿದ್ಯಾರ್ಥಿಗಳಿಗೆ ಸೂರಿನ ಭಾಗ್ಯ ಒಂದ್ ಕಡೆ ಇರಲಿ, ಕನಿಷ್ಠ ಮೂಲ ಸೌಕರ್ಯಗಳೆನಿಸಿದ ಬಾಯಾರಿದಾಗ ಕುಡಿಯುವ ನೀರಿನ ವ್ಯವಸ್ಥೆ ಬೇಡವಾ? ಮೂತ್ರ ಬಂದಾಗ ಮಾಡಲು ಮೂತ್ರಾಲಯ ಬೇಡವಾ? ಇದ್ದ ಶೌಚಗೃಹವು ರಿಪೇರಿಗಿದ್ದು ಮೂಕ ಸಾಕ್ಷಿಯಾಗಿ ಕಾಯಕಲ್ಪಕ್ಕೆ ಕಾಯ್ತಿದೆ. ಹೀಗಾಗಿ ವಿದ್ಯಾರ್ಥಿಗಳು ಸೇರಿದಂತೆ ಸಿಬ್ಬಂದಿಗಳು ಸಹ ಅನಿವಾರ್ಯವಾಗಿ ಕಾಲೇಜಿನ ಸುತ್ತಮುತ್ತ ಮತ್ತು ಹೊರಬಯಲನ್ನೇ ಶೌಚವಾಗಿ ಬಳಸಿಕೊಂಡು ದಾರಿ ಹೋಕ ಸಾರ್ವಜನಿಕರಿಂದ ಮುಜುಗರಕ್ಕೆ ಒಳಗಾಗುತ್ತಿರುವುದು ನಿತ್ಯ ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಈ ಕಾಲೇಜು ಹಟ್ಟಿ ಚಿನ್ನದ ಕಂಪನಿಗೆ ಹೋಗುವ ಹೃದಯ ಭಾಗದಲ್ಲಿದ್ದು ಇಲ್ಲದ ಶೌಚಗೃಹದಿಂದ ಪೀಕಲಾಟಕ್ಕೆ ಸಿಲುಕಿದ್ದಾರೆ ಇಲ್ಲಿನ ವಿದ್ಯಾರ್ಥಿ ಹಾಗೂ ಸಿಬ್ಬಂದಿ. ಮಹಿಳಾ ವಿದ್ಯಾರ್ಥಿಗಳೇನು ಕಾಲೇಜು ಕ್ಯಾಂಪಸ್ನಲ್ಲಿ ಶೌಚಗೃಹ ನಿರ್ಮಿಸಿ ಮಾನ ಕಾಪಾಡಿದ್ದಾರೆ. ಅಭಿವೃದ್ಧಿ ಹೆಸರಲ್ಲಿ ಶಿಕ್ಷಣಕ್ಕಾಗಿ ಕೋಟಿ ಕೋಟಿ ಹಣ ಖರ್ಚಾಗ್ತಿದ್ರು ಆ ಹಣ ಎಲ್ಲಿ ಹೋಗ್ತಿದೆ ಎಂಬುದು ಹಲವರ ಗುಮಾನಿಗೆ ಕಾರಣವಾಗಿದೆ. ಹೀಗಾಗಿ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಎಲ್ಲ ಅವಾಂತರಗಳಿಂದ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಲು ಪರೋಕ್ಷವಾಗಿ ಸರ್ಕಾರ ಬೆಂಬಲಿಸುತ್ತಿದೆ ಎಂಬುದು ಶಿಕ್ಷಣ ಪ್ರೇಮಿಗಳ ದಟ್ಟ ಅಪ್ಪಣೆಯಾಗಿದೆ. ತಡವಾದರೂ ಪರವಾಗಿಲ್ಲ, ಎಚ್ಚೆತ್ತು ಶಿಕ್ಷಣ ಇಲಾಖೆ ಮೇಲಾಧಿಕಾರಿಗಳು ಈ ಕಾಲೇಜಿನತ್ತ ಗಮನ ಹರಿಸಿ ಮೂಲ ಸೌಕರ್ಯ ನಿರ್ಮಿಸಲು ಮುಂದಡಿ ಇಡುವರೆ ಕಾದ್ ನೋಡ್ಬೇಕಿದೆ. Anand Turvyal, N K S T V four, Raichur.